ಸ್ಟೇಜಿನ ವ್ಯವಸ್ಥೆ ಮಾಡಕತ್ಯಾರ. ಇಲ್ಲಿ ಯಾರು ಬರ್ತಾರ ಅನ್ನೋದು ಗೊತ್ತಿಲ್ಲ. ಯಾಕ ಈ ಅನ್ನದಾತನಷ್ಟು ತಾಕತ್ತೈತಿ. ಜಗಕ್ಕೆಲ್ಲ ಅನ್ನ ಹಾಕೋರು ಯಾರು? ರೈತರು. ಈ ದೇಶವನ್ನು ಕಾಯೋರು ಯಾರು? ಈ ಸೈನಿಕರು. ನಿಮಗೆ ಯಾಕೆ ಹೇಳ್ತೇನಪ್ಪ ಅಂತಂದ್ರ ಇವರೆಲ್ಲ ಮಾಜಿ ಸೈನಿಕರು. ಈ ಕೋಟದ ಮಹತ್ವ ಹೇಳ್ತೀನಿ ಇವತ್ತು ಕೇಳಿ ನೀವು. ನಾವೊಂದು ಮೂರು ತಿಂಗಳಿಂದ ಈ ಸಂಘಟನೆ ಜೊತೆ ಅದೀವಿ. ನಾವು ಈ ಕೋಟ್ ಎಲ್ಲರೂ ಹಾಕಂಗಿಲ್ರಿ. ಯಾರ ನಾವು ಸರ್ವಿಸ್ ಅನ್ನು ಮಾಡಿಕೊಂಡು ನಾವು ನಿವೃತ್ತಿಯಾಗಿ ರಿಟೈರ್ಡ್ ಆಗಿ ಬರ್ತೀವಲ್ಲ, ಮಾಜಿ ಸೈನಿಕರ ಇದು ಕೋಡು. ಯಾಕಂದ್ರೆ ನಾವು ರೈತರ ಮಕ್ಕಳು, ಇವರೆಲ್ಲ ರೈತರನೇ. ಸವದತ್ತಿ ತಾಲೂಕಿನಿಂದ ಯರಗಟ್ಟಿ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ಸೊಸೈಟಿ ಮಾಡ್ಕೊಂಡ್ವಿ ನಾವು. ಯಾರಾದ್ರೂ ಸಿವಿಲ್ದವ್ರು ಯಾರ M L A M P ಮಾಡ್ಯಾರ? ಅವ್ರೇನೋ ಕೆ ಪಿ ಎಸ್ ಮಾಡ್ಯಾರ, ರೋಡ್ ಟಪ್ ಹಾಕೋದ, ಒಂದು ಡಿ ಸಿ ಸಿ ಬ್ಯಾಂಕ್ ಮಾಡ್ಯಾರೋ, ಎಂಟು ಸಾವಿರ ಕೋಟಿ ಕೋಟಾಳ ಮಾಡ್ಯಾರ. ಮಾಡ್ಯಾರಿಲ್ಲ? ದುಡ್ಡು ಯಾರು ನಿಮ್ಮ ನಿಮಗೆ ಗೊತ್ತಿಲ್ಲ. ಆದ್ರ ನಾವು ಬ್ಯಾಡ ಅಂತೇಳಿ ಮಾಜಿ ಸೈನಿಕರು ಜೈ ಜವಾನ್ ಜೈ ಕಿಸಾನ್ ಸೊಸೈಟಿಯಿಂದ ಬಂದಾರಪ್ಪ ಅಂದ್ರ ಇದು ತಾಕತ್ತೈತಿ. ಇಲ್ಲಿ ಗುರ್ಲಾಪುರ ಕ್ರಾಸ ತಾಕತ್ ಯಾರಿಂದ ಐತಿ? ನಮ್ಮ ಅಧ್ಯಕ್ಷರು ಸಾಕ್ಷಾತ್ ದೇವರಿಂದ ಇಲ್ಲಿ, ಅವ್ರ ತಾಕತ್ತೈತಿ. ಅದ್ರ ಜೊತೆ ನಿಮ್ಮ ತಾಕತ್ತೈತಿ. ಏನೀಗ ಅನ್ನವನ್ನು ಏನು ದಾನ ಮಾಡ್ತಾ ಇದಾರೆ ನೋಡ್ರಿ, ಇದು ಮುಗುಳ್ಕೋಡು ಮಠದಾಗ ಆಕೈತಿ ನಮ್ಮ ಬೆಳಗಾವಿ ಜಿಲ್ಲಾದಾಗ. ಎರಡನೇದು ಎಲ್ಲಿ ಆಗತೈತ್ರಿ? ಎಂತ ಪುಣ್ಯವಂತರ ಕೆಲಸ ನೋಡ್ರಿ. ನಾ ಹೇಳ್ತೀನಿ, ರಾಜಕಾರಣಿಗಳು ಬಿಡ್ರಿ, ರಾಜಕೀಯ ಯಾವ್ದಾರ ಮಾಡ್ರಿ. ಎಷ್ಟು ಮಂದಿ ಎಷ್ಟು ಪುಣ್ಯವಂತರು ಅಜ್ಜಾರ ಸ್ವಾಮಿಗಳು ಬಂದು ಆಶೀರ್ವಾದ ಮಾಡ್ರಿ ಅಂತಂದ್ರೆ, ಯಾಕಂದ್ರೆ ಅವರು ನಿಸ್ವಾರ್ಥಕವಾಗಿರ್ತಾರೆ. ನಾ ಅಜ್ಜಾರ ಬಗ್ಗೆ ನಂಗೆ ಅಷ್ಟು ಈಗ ಗೊತ್ತಿಲ್ಲ, ನಿಮ್ಗೆ ಹೇಳ್ತೀನಿ. ಯಾರಕ್ಕರ ಯಾಕೆ ನಮ್ಮ ಹಿಂದೂ ರಾಷ್ಟ್ರದಾಗ ಯಾಕಿಷ್ಟು ಆಯ್ತಪ್ಪ ಅಂತಂದ್ರ, ನಾವು ಬಹಳ ಹಿಂದೂ ತತ್ವ ಅನ್ನೋದು ಅದ್ರ ಬಹಳ ಅಪಾರವಾದ ಒಂದು ಸಂಗತಿ ಇದೆ. ಅದಕ್ಕಾಗಿ ನಾವು ಇದು ಸಾಧು ಸಂತರ ದೇಶ, ರೈತರ ದೇಶ, ತುಡುಗರ ದೇಶ ಅಲ್ಲ ಇದು. ಈಗ ನಾವು ಎರಡು ನೂರು ವರ್ಷ ಹಳೆ ಬ್ರಿಟಿಷರು ಹೋದ, ಈ ಕರಿಮೋತಿ ಅವ್ರು ಬಂದಾರ ಇಲ್ಲಿ. ಅವ್ರನ್ನ ಹೊಡಿಬೇಕಂದ್ರೆ ಅಲ್ಲಿ ಯಾರ್ಯಾರು ಕೊಡ್ಬೇಕು? ಸ್ವಾಮಿಗಳ ರೈತರ ಕೂಡಿದಾಗ ಅವ್ರು ಬಂದಾರ. ಅಲ್ರಿ ಸ್ಟೇಜ್ ಮ್ಯಾಲ ಬರಾಕ್ ಅನ್ಸ್ತಾರಂತಂದ್ರ ಜನಪ್ರತಿ ಮುಖ್ಯಸ್ಥರು ಎಷ್ಟು ತುಡುಗದಾರ ಅನ್ಬೇಕವ್ರ, ಕರೇನು ಸುಳ್ಳ? ಅದಕ್ಕಾಗಿನ ಇಲ್ಲೇನ್ ಬಂದಾರಲ್ಲ ರೈತರು, ಇದನ್ನೇನು ಹಸಿರ ನಿಶಾನೆ ಹಾಕೊಂಡೇನ್ ಬಂದಾರಲ್ಲ, ಇವರೆಲ್ಲ ಗಟ್ಟಿ ಬಂಗಾರ ಕಲ್ಲು ಇದ್ದಾಗ ನೀವ ನೋಡ್ರಿ ಇಲ್ಲಿ ಏನೇನ್ ನಡೀತ್ರಿ. ಅದಕ್ಕಾಗಿ ಹೇಳ್ತೀನಿ, ಏನ್ ನಾಳೆ ನ್ಯಾಷನಲ್ ಇದು ನಮ್ಮ ಪುಣೆ ಬೆಂಗಳೂರು ರೋಡ್ ಬಂದ್ ಆಕತ್ತೋ, ಏನು ಟ್ರೇನ ನಿಲ್ತತೋ, ಇದು ಯಾರಿಗೂ ಗೊತ್ತಿಲ್ಲ. ಎರಡು ಲಕ್ಷ ಇವತ್ತು ರೈತರು ಇಲ್ಲಿ ಕೊಡೋರ್ದ. ನಾಲ್ಕು ಗಂಟೆಗೆ ನಾವು ಜಿಲ್ಲಾಧಿಕಾರಿಗಳಿಗೆ ಟೈಮಿಂಗ್ ಕೊಟ್ಟಾರ ನಮ್ಮ ಅಧ್ಯಕ್ಷರು, ನಮ್ಮ ಪರಮ ಪೂಜ್ಯರು ಕೊಟ್ಟಾರಿಲ್ರಿ. ಯಾಕಪ್ಪ ಅಂತಂದ್ರೆ ಇದು ರೈತರ ತಾಕತ್ತ.
ರೈತರ ತಾಕತ್ತ. ಅದಕ್ಕಾಗಿ ನಾವು ದಯವಿಟ್ಟು ನಾ ಭಾಳ ಮಾತಾಡಂಗಿಲ್ಲ. ಯಾಕಂತಂದ್ರೆ ರೈತರು ಸೈನಿಕರಿದ್ರೆ ಮಾತ್ರ ದೇಶ ಉಳಿತೈತಿ. ಮುಂದೊಂದು ಕಾಲ ಇನ್ನೊಂದು ಮಾತು ಹೇಳಿ ಮುಗಿಸ್ತೀನಿ ನಾನು. ಈ ತುಡುಗರ ಕಡೆ ಏನ್ ರಾತ್ರಿ ದಾರೋ ರೊಕ್ಕ ತಗೊಂಡ್ ಏನ್ ಹೋಟ್ ಹಾಕಿ ಜೇ ಕಳಿಸಿಲ್ಲ. ಇನ್ ಇದೊಂದು ಕೆಲಸ ಬಿಡುದು, ಇದೊಂದು ಮಾಡಿ ನೋಡ್ರಿ ಒಮ್ಮೆ. ಬರೇ ಒಮ್ಮೆ ಎಲೆಕ್ಷನ್ದಾಗ ಒಮ್ಮೆ ಪದ್ಧತಿಲೇ ಮಾಡ್ರಿ. ತಮ್ಮ ತಾಯಿ ತಂದೆ ನಿಮ್ಮ ಮನೆ ದೇವರ ದೇವರ ಹಿಡ್ದ ಯಾವ ನನ್ನ ಬಾಯ ಭಾಳ ಕೆಟ್ಟ ಓಡ್ ಬರ್ತಾವ. ಯಾವ ಸುಳ್ಳು ಮಕ್ಕಳ ಕಡೆನು ನಿನ್ ರೊಕ್ಕ ತಂದು ಹೋಟ್ ಹಾಕಂಗಿಲ್ಲ. ನನ್ನ ಪ್ರಜಾಪ್ರಭುತ್ವ ತಾಕತ್ತೈತಿ, ನಾ ಫ್ರೀಯಾಗಿ ಹೋಟ್ ಹಾಕಿ ಬಂದು ಕೊಳ್ಸ್ರಿ. ಐನ್ ನಿಮ್ಮ ತಾಕತ್ ನೋಡ್ರಿ. ಅವ್ರು ಬಂದು ಅಲ್ಲೋ ಎಮ್ ಎಲ್ ಎಗಳು ನೀವು ಆರಿಸಿ ಕಳ್ಸಿರಿ. ಏನಾರ ಡಿ ಸಿ ಅದು ಅವರು ಸ್ವಂತ ಸ್ಟಡಿ ಮಾಡಿ ಎಕ್ಸಾಮ್ ಕೊಟ್ಟು ಲಾಖೋ ಕಾಂಪಿಟೇಷನ್ ಡಿ ಸಿ ಅವ್ರು ಬಂದಾರ. ಅಲ್ರಿ ಗ್ರಾಮ ಪಂಚಾಯತಿ ಮೆಂಬರ, ಜಿಲ್ಲಾ ಪಂಚಾಯತಿ ಮೆಂಬರ, ಎಮ್ ಎಲ್ ಎ ಎಂ ಪಿನ ಯಾರು ಕಳ್ಸ್ಯಾರ? ಯಾರು ಕಳ್ಸಿರಿ? ನಮ್ಮಂತ ಮೂರ್ಖರು ಕಳ್ಸಿವಿ. ಅದಕ್ಕಾಗಿ ನೀವು ರೋಡ್ ಮೇಲೆ ಕೂತೀರಿ. ಯಾಕಂದ್ರೆ ನಾವ್ ಯಾವ ತಿಂದಿಲ್ಲ. ನೀವು ತಿಂದವ್ರಿಗೆ ಡೌಟ್ ಐತೆ, ತಿಂದಿರಿ ಇಲ್ಲೋ ಏನ್ ಮಾಡಕ್ಕಾಗಲ್ಲ, ಬಟ್ ಚೇಂಜ್ ಆಗ್ಬೇಕಲ್ಲ. ನಾಳೆ ನಿಮ್ಮ ಮಕ್ಕಳ ಭವಿಷ್ಯ ಚೇಂಜ್ ಮಾಡ್ಕೊರಿ. ಬ್ಯಾರೆ ದೇಶದಾಗ ನಡೀತಿದ್ದ, ಬ್ಯಾರೆ ದೇಶದಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳ್ರಿ ನಿಮಗೆ. ಯಾಕಂತಂದ್ರ ಅಮೇರಿಕಾದಾಗ ಈಗೇನ ರಾಷ್ಟ್ರಪತಿ ಇದಾರಲ್ಲ, ಅದಕ್ಕಿಂತ ಮುಂಚಿತ ಯಾರಿದ್ರು ಹೇಳ್ತೀರಿ? ಬರಾಕ್ ಒಬಾಮಾ ಅಲ್ಲಿ ರಾಷ್ಟ್ರಪತಿ ಇದ್ದ. ಇವತ್ ಏನ್ ಮಾಡ್ತಾನ ಗೊತ್ತೈತಿ ಅವ? ಏನ್ ಮಾಡ್ತಾನ ಗೊತ್ತ್ರಿ? ಒಂದು ಕಂಪನಿಯಾಗ ಇಂಜಿನಿಯರ್ ಕೆಲಸ ಮಾಡ್ತಾನ. ಅವ್ರು ನಮ್ಮಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಅದವ. ಅವ ಏನ್ ಮಾಡ್ತಾನ? ಗ್ರಾಮ ಪಂಚಾಯತಿ ಮೆಂಬರ್. ಅವ್ರ ರಾಷ್ಟ್ರಪತಿ, ಇವ್ ಗ್ರಾಮ ಪಂಚಾಯತಿ ಮೆಂಬರ. ಇವನು ನೀವು ನಲ್ವತ್ತು ಲಕ್ಷ ರೂಪಾಯಿ ಫಾರ್ಚುನರ್ ತಗೊಂತಿರ್ತಾನೆ. ನಿಮ್ಮ ರೊಕ್ಕಲಿ ಅವ ಎಮ್ ಎಲ್ ಎ ಎರಡ್ ಸಾವಿರ ಕೋಟಿ ಆಸ್ತಿ ಮಾಡಿದ. ಬರೀ ಎರಡ್ ಸಾವಿರ ಕೋಟಿ ನಮ್ಮ ರೊಕ್ಕಲ್ಲಿ. ನೀವ್ಯಾಕಾಗಿಲ್ರಿ? ನನಗನ್ಸ್ಬಿಟ್ರೆ ರೈತರ ಪಾಪ ಅಷ್ಟಾಗಿದೆ ಸರ್. ನಾ ಏನ್ ತಪ್ಪು ಹೇಳಿದಿನ? ಸತ್ಯ ಐತಿದು, ಸುಸ್ತ ಸತ್ಯ ಇದ್ದದ್ದು. ಒಮ್ಮೆ ನಿರ್ಧಾರ ನೀವು ಅಲ್ಲಿ ಅಟ್ಲೀಸ್ಟ್ ನೀವು ಮಾಡ್ರೆ ನಿಮ್ಮ ಮಕ್ಳು ಚೇಂಜ್ ಮಾಡ್ಬೋದು. ಯಾವಾಗ ಎಲ್ಲಿ ಮಠ ಈ ಕುಲ್ತಂದ್ ನಡೀತ್ಲ ಅಲ್ಲಿ ಮಠ ರೈತರ ಪರಿಸ್ಥಿತಿ ರೋಡ್ನಾಗ ಕುಂಡಾತೀರಿ. ಅದಕ್ಕಾಗಿ ನಾನು ದಯವಿಟ್ಟು ನೀವು ಏನ್ ನೀವು ಒಂದು ಎರಡು ಚೀಸ್ ಮಾಡ್ರಿ. ಈಗ ನಾವು ಎದಕ್ ಕೂಡಿವಿಲ್ಲ, ಗುರ್ಲಾಪುರ ಕ್ರಾಸ್ದಾಗ ಕಿಚ್ಚ ಅಂತೂ ಹಚ್ಚಿವಿ, ಬೆಂಕಿ ಅಂತೂ ಹತ್ತೈತಿ. ಬಟ್ ಏನ್ ಹತ್ತೈತಿ? ಫಸ್ಟ್ ಪ್ರಥಮ ಏನು ನಾವು ಎಲ್ಲಾರು ಕೂಡಿ ಏನು ಕಬ್ಬ ಬೆಳಿತೀವಲ್ಲ, ಮಕ್ಕಳ ಹೆಂಡ್ರ ಎಲ್ಲಾರು ಜನ್ಮ ಒತ್ತೆ ಹನ್ನೆರಡು ತಿಂಗಳು ಏನು ಬದುಕಿಸ್ತೀವಲ್ಲ, ಅದ್ರದ್ದು ಏನು ತುಡುಗು ಮಾಡಾಕತ್ತಾರಲ್ಲ, ಹನಿಬಾರ್ ಚೀಟ್ ದುಡ್ದಿವಲ್ಲ, ದುಡ್ದಿರಿಲ್ಲ ಮತ್ತೆ ನಾ ಅಂತೂ ದುಡ್ದನಿ. ಇಷ್ಟು ಗಟ್ಸ್ಲಿ ಮಾತಾಡ್ಬೇಕಂದ್ರ ಇಲ್ಲ ಮೂರವ್ರ ಕೇಳ್ರಿ. ನಂದು ಏಟಾಗೈತಿ ಮಾಮ? ಅಲ್ಲಿ ಒಂದು ಎರಡ್ನೂರು ಮುನ್ನೂರು ಟನ್ನ, ಇಲ್ಲೊಂದು ಯಾರ ಎರಡ್ನೂರು ಟನ್, ಭಾಳ ಅಂದ್ರ ಒಂದು ನಾಲ್ಕು ಐದ್ನೂರು ಟನ್ ಕಬ್ಬಿನ ಅವ್ರು. ನಾವು ನಮ್ಮ ಅಣ್ತಂಬ್ರಲ್ಲಿ ಎರಡು ಸಾವಿರ ಟನ್ ಹಾಕಿದ್ರೆ ಬೇಡ, ನಮ್ಮದಷ್ಟೇ ಏನು ಐದುನೂರು ಟನ್. ನಮ್ಗೆ ಐದುನೂರದಂಗೆ ಹಾಕಿದ್ರೆ ಎಷ್ಟು ಆಕೈತ್ರಿಪ್ಪ?
ನಾ ಬೇರೆದವ್ರು ಹೇಳಂಗಿಲ್ಲ. ಅಲ್ರೋ, ನಾ ದುಡ್ದದ ಕಬ್ಬಿನ ಬಿಲ್ ನಾ ತಗೊಳಕ್ ನೀವು ಅಂಜಾಕೈತಿರಿ ಅಂದ್ರ ಅದಕ್ಕಾಗಿನ ನಾವ್ ಅಂಜಿಲ್ಲ. ಐದು ದಿನದಿಂದ ಏನು ಹೋರಾಟ ಮಾಡಾಕತ್ತಿಲ್ಲ, ಇವತ್ತು ಐದನೇ ದಿನದ ಸ್ಟೇಜ್ ಹಾಕೈತಿಲ್ಲ. ಇದು ಇದರ ಪ್ರತಿಫಲ. ಸತ್ಯಕ್ಕೆ ಪ್ರತಿಫಲ ಸಿಗತೈತಿ. ಕೊಡ ತುಂಬಿಗಳ ಉಳ್ಳೋದನ, ಪಾಪ ತುಂಬಿತನ ಉಳ್ಳೋದನ. ನಮಗೆ ಯಾರಿಗೂ ರಾಜಕಾರಣಿಗಳು ದ್ವೇಷ ಇಲ್ಲ, ಯಾರು ಕೆಲಸ ಮಾಡಂಗಿಲ್ಲ, ಸಿಟ್ಟು ಬರ್ತೈತಿ. ಯಾರೋ ಕಬ್ಬಿನ ಫ್ಯಾಕ್ಟ್ರಿ ಮಾಲಕರೇನ್, ಏ ಕಾರ್ಖಾನೆ ಮಾಲಕರೇನಾರಲ್ಲ, ಅವ್ರ ಜೋಡಿ ದ್ವೇಷ ಇಲ್ಲ. ಏ ನಾವು ದುಡ್ದೀವಿ, ನಿನ್ನ ಫ್ಯಾಕ್ಟ್ರಿ ಕಬ್ಬು ಕಳ್ಸಿವಿ, ಅದ್ರ ಬಿಲ್ ಕೊಡಪ್ಪ ಅಂತೇಳಿ ಹೊಯ್ಕೊಳಕತ್ತೀವಿ ಐದ್ ದಿನದಿಂದ. ಆರ ಅವ್ರಿಗೆ ಇಲ್ಲ ಆಗೈತಿ. ಬಟ್ ಅವ್ರೇನು ಜಿಲ್ಲಾಧಿಕಾರಿಗಳು ಮತ್ತು ಏನ್ ಪೊಲೀಸ್ ಕಮಿಷನರ್ ಬಂದು ನಮಗೆ ಇವತ್ತೊಂದು ಭರವಸೆ ಕೊಟ್ಟಾರ, ನಾಳೆ ಕಿಚ್ಚು ಬೇರೆ ಐತಂತೆ. ಯಾಕಂದ್ರ ನಾವೆಲ್ಲರೂ ಇವತ್ತು ಎರಡು ಲಕ್ಷ ಜನ ಕೂಡಿ ಏನು ನಮ್ಮ ಶಶಿಕಾಂತ್ ಅಜ್ಜಾರು ಮತ್ತ ನಮ್ಮ ಏನ್ ಚುನ್ನಪ್ಪ ಪೂಜಾರಿ ಅವ್ರದ ಅವ್ರ ಅವ್ರ ಮೇಲೆ ವಿಶ್ವಾಸ ಐತಿಲ್, ಮತ್ತ ಐತಿಲ್ರಿ. ಹಾ, ಯಾಕಪ್ಪ ಅಂತಂದ್ರೆ ನಾವು ಹಳದಂತ ತಂದೆ ತಾಯಿ ಮೇಲೆ ಹೆಂಗ ವಿಶ್ವಾಸ ಇಟ್ಟಿವಲ್ಲ, ಅವ್ರ ಮೇಲೆ ನಾವು ವಿಶ್ವಾಸ ಇಡ್ಲೇಬೇಕು. ವಿಶ್ವಾಸ ಇಟ್ಟಾಗ ಇವತ್ತು ಐದನೇ ದಿನದ ಹೋರಾಟ. ಈಗ ಇವತ್ತು ಗುರ್ಲಾಪುರಲ್ರಿ ಚಿಕ್ಕೋಡಿ ಬಂದಾಗೈತೆ, ಹಾರುಗೇರಿ ಕ್ರಾಸ್, ಹಾರುಗೇರಿ, ಗೋಕಾಕ್, ಮಾಲಿನಿ ಕ್ರಾಸ್. ನಿನ್ನೆ ಫ್ಲೈಟ್ ನಿಲ್ಸಿದ ಇದ್ರ ತಾಕತ್. ಒಂದು ಬಾಂಬೆ ಹೋಗೋ ಫ್ಲೈಟ್ ಹದಿನೈದು ನಿಮಿಷ ಲೇಟ್ ಹೋಗೈತಿ, ನಿಮ್ಮ ತಾಕತ್ತಿದೆ. ಇದು ಗುರ್ಲಾಪುರ ಕ್ರಾಸ್ ತಾಕತ್. ಗುರ್ಲಾಪುರದಾಗ ಏನ್ ಇವತ್ತ ಹಿರಿಯರು ಬಂದಾರಲ್ಲಿ ಅಂಥವ್ರೆಲ್ಲ ಬಹಳ ಪುಣ್ಯವಂತರದಾರ. ನೀವು ನೀವು ಅಲ್ಲ ಅಂತ ಇಲ್ಲ ಅಲ್ಲ, ಆದ್ರ ಈ ಗುರ್ಲಾಪುರದಾಗ ಏನು ಹುಟ್ಟ್ಯಾರ ಎಲ್ಲ ಜನರ ಅವರೊಂದು ಬಹಳ ಪುಣ್ಯ ಮಾಡ್ಯಾರ. ನಿಮ್ಗೆ ಯಾಕೆ ಹೇಳ್ತಂದ್ರೆ ಇವೆಲ್ಲ ಇತಿಹಾಸದಾಗ ಎಲ್ಲ ಬರೆಯಂಗಿಲ್ಲ, ಬರಿತಾರನ? ಈ ಭೂಮಿ ತಲೆ ಮೇಲೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಇದಾವ ಇದಾವಿಲ್ಲ. ನಮ್ಗೆ ಐದಾರು ದಿನ ಹಿಂಗೆ ಒದರಿ ಒದರಿ ಬಿಟ್ಟಿವಿ, ಮಾನವರಾಗಿ ಹೋಗಿ ಮುಟ್ಟಿವಿ. ನಮ್ಮ ತಂದೆ ತಾಯಿ ಜನ್ಮ ಒಮ್ಮೆ ಕೊಟ್ಟಾಳ, ಕೊಟ್ಟಾರಿಲ್ಲ. ನಾವು ಏನೈತಲ್ಲ ಇಲ್ಲಪ್ಪ ಮಾಡ್ರಿ, ಎಂಬತ್ತು ಪರ್ಸೆಂಟ್ ಕರೆಕ್ಟ್ ಇರಲಿಲ್ಲ, ತೊಂಬತ್ತರ ಇರ್ರಿ, ನೂರಕ್ಕೆ ನೂರು ಫೇಲ್ ಮಾಡಿದ ನಾವು ರೋಡಿಗೆ ಬಂದ್ವಿ. ಕರೆನ ಸುಳ್ಳ? ಆದ್ರೆ ಗುರ್ಲಾಪುರದ ಏನು ಗ್ರಾಮದ ಎಲ್ಲ ಜನರಲ್ಲ, ಅವರು ನೂರಕ್ಕೆ ನೂರು ಸತ್ಯವಂತರು. ಇವತ್ತಿಂದ ಇಲ್ಲಿ ಅವ್ರು ಪುಣ್ಯವಂತರದಾರ. ಅದಕ್ಕಾಗಿ ಈ ತರ ಮಠದಂಗ ದಾಸೋಹ ನಡೆದೈತಿ. ಇದು ಎಲ್ಲಿಯೂ ನಡೆಯಂಗಿಲ್ರಿ. ಯಾಕಂದ್ರೆ ಆ ಜಾಗದೊಂದು ಅಷ್ಟು ಮಹತ್ವ ಇರ್ತೈತಿ. ಅದಕ್ಕಾಗಿ ಇವೆಲ್ಲ ನಡೀತಾವ. ಎಷ್ಟು ಸನ್ಯಾಸಿಗಳು ಬಂದ್ರು, ಇದು ಕರೆದ್ರು ಬರಂಗಿಲ್ರಿ, ರೊಕ್ಕ ಕೊಟ್ಟರು ಬರಂಗಿಲ್ಲ, ನಂಬರ್ ಹಚ್ಚರು ಬರಂಗಿಲ್ಲ. ಆದ್ರ ತಾವಾಗಿನ ಇಂಥ ಮಹಾಪುರುಷರ ಈ ವೇದಿಕೆಗೆ ಬರ್ತಾರಪ್ಪ ಅಂತಂದ್ರ ಇದು ಇದ್ರ ತಾಕತ್ತ ಎಲ್ಲ ಶಶಿಕಾಂತ್ ಗುರೂಜಿಯವರು ನಿಮ್ಗೆ ಹೇಳ್ತೀನಿ, ಅವ್ರಿಗೆ ಮೂರು ದಿನ ಆಯ್ತು, ಅವ್ರಿಗೆ ಆರಾಮಿರ್ಲಿಲ್ಲ ಆಕ್ಚುಲಿ ಪಾಪ. ಆದ್ರೂ ಸಹ ಅವರು ಈಗ ಬಂದಾರಲ್ಲ, ಏನ್ ರಾತ್ರಿ ಹನ್ನೆರಡಕ್ಕೆ ಹೋಗ್ತಾರೋ. ನಿನ್ನೆ ಒಬ್ರು ಹಾಸ್ಪಿಟಲ್ದಾಗಿದ್ರು, ಇಲ್ರಿ ನಾವು ಹೊಕ್ಕಿವಿ ಅಂತ. ಯಾಕೆ ಅವ್ರಿಗೆ ಯಾರು ಹಿಂದ ಮುಂದೆ ಯಾರು ಇಲ್ಲ, ಬರೇ ರೈತಗೆ ಒಳ್ಳೇದು ಆಗಲಿ ಅನ್ನೋದೊಂದು ಆ ಅಜ್ಜರ ಆಶೀರ್ವಾದ ಇದೆ ನಮ್ಮ ಮೇಲೆ. ಮಾನ್ಯ ಒಬ್ರು ಎಂ ಪಿ ಅವ್ರು ಬಂದಿ, ನಾವೇನು ಓಟ ಕಳಿಸಿಲ್ಲ, ಬರೀ ಎರಡ ಕ್ವಶನ್ ಮಾಡ್ಯಾರ, ಏನೋ ಉತ್ತರ ಬಂದಿಲ್ಲ. ಅದಕ್ಕಾಗಿನೇ ನಾವು ಯಾವ ರಾಜಕಾರಣಿಗಳ ದುಶ್ಮನಗಳಲ್ಲ. ದುಶ್ಮನ ಅಂದ್ರೆ ಏನು? ವೈರಿಗಳಲ್ಲ. ನಮಗೇನ್ ಬೇಕಾಗೈತಿ? ನಮಗ್ ಕಬ್ಬಿನ ಬಿಲ್ ಬೇಕಾಗೈತಿ. ಕಬ್ಬಿನ ಬಿಲ್ ಇದನ್ನ ತಗೊಂಡ್ ಇಲ್ಲಿಂದ ಎರಡು ಲಕ್ಷ ಮಂದಿನ ಕೂಡಿಸಿ ಇವತ್ತು ಬಿಲ್ ತಗೊಳ್ಳು. ಬಿಲ್ ತಗೊಂಡು ಎರಡ್ ಮೂರು ನಾವು ಕಂಡೀಷನ್ಸ್ ಇದಾವ. ಕಾಟ ಬಿಲ್ ಏನ ಮುಂದಿನ ನಮ್ಮ ಇವೆಲ್ಲ ಮುಂದೆ ಭಾಳದಾವ. ಅದಕ್ಕಾಗೇನ ಬಟ್ ನಮಗೊಂದು ಕೊರತೆ ಐತಿ. ನಿಮ್ಮಿಂದ ನಾ ಎಲ್ಲಾರ ಕಡೆ ಕಾಲ್ ಬಿದ್ದು ಕೇಳ್ಕೊತೀನಿ, ಎದಕ್ಕೆ ಒಗ್ಗಟ್ಟಾಗಂದ್ರೆ ಒಳ್ಳೇದಕ್ಕೆ ಒಗ್ಗಟ್ಟಾಗ್ರಿ, ಕಲ್ಲು ಉಗಿದಕ್ಕೆ ಒಗ್ಗಟ್ಟಾಗ್ಬೇಡ್ರಿ, ಯಾರ್ದಾರ ಕಾಲು ಜಗ್ಗೋದಕ್ಕೆ ಒಗ್ಗಟ್ಟಾಗ್ಬೇಡ್ರಿ. ಏ ಯಾವ ಕುರುಬದಾನ್ಲೇ ಲಿಂಗಾಯತ್ರ ಅವ ಅಲ್ಯಾರ ಇಲ್ಲ. ಎರಡೇ ಜಾತಿ, ಎರಡೇ ಜಾತಿ, ಒಂದು ಹೆಣ್ಣು ಒಂದು ಗಂಡು, ಎರಡೇ ಜಾತಿ. ಈಗ ಯಾವ್ದಿದೆ? ಒಂದೇ ಕುಲ. ಯಾವ ಕುಲ? ರೈತ ಕುಲ. ಈ ಕುಲದಲ್ಲಿ ಹೊಂಟ್ರೆ ಈ ವೇದಿಕೆ ಅವರಿಗೆ ಅರ್ಹತೆ ಇದೆ. ಯಾರಾದ್ರೂ ಮನಸ್ಸಲ್ಲಿ ನಾ ಆ ಜಾತಿ ಈ ಜಾತಿ ಅಂದ್ರೆ ಈ ವೇದಿಕೆ ಅವ್ರಿಗೆ ಅರ್ಹರಲ್ಲ. ಯಾಕಪ್ಪ ಅಂದ್ರೆ ನಾವು ಐದು ಟನ್ ಬೆಳೀಲಿ, ಹತ್ತು ಟನ್ ಬೆಳೀಲಿ, ಇಪ್ಪತ್ತು ಟನ್ ಬೆಳೀಲಿ, ಸಾವಿರ ಟನ್ ಬೆಳೀಲಿ, ಎರಡು ಸಾವಿರ ಟನ್ ಬೆಳೀಲಿ, ನಾವು ಎಷ್ಟು ದುಡಿತೀವಲ್ಲ ಅಷ್ಟು ಕಬ್ಬ ಬೆಳೆಸಿವಿ, ಅಷ್ಟು ನಮಗೆ ನಮ್ಮ ಅಕೌಂಟಿಗೆ ರೊಕ್ಕ ಬರತ್ತೆ. ಕರೆನ ಸುಳ್ಳು? ಏನ ಸ್ವಾಮಿಗಳ ಅಕೌಂಟ್ಗೆ, ಚುನ್ನಾಪನ ಅಕೌಂಟ್ಗೆ, ಅಥವಾ ಏನ ಏ ರಾಜ್ಯ ರೈತ ಸಂಘ ಏನ ಸಂಘಟನೆ ಅವ್ರ ಅಕೌಂಟ್ಗೆ ಹಾಕಿರೋ? ನಿಸ್ವಾರ್ಥಕ ಸೇವಕರು. ನಾ ಮೂರು ತಿಂಗಳು ನಾವು ಸೈನಿಕ, ಮೂರು ತಿಂಗಳು ಅವ್ರ ಜೊತೆ ಅದಾನಿ. ಯಾಕಂದ್ರೆ ಅವ್ರ ಅಂತ ಸಾಧನೆ ಮೂರು ತಿಂಗಳದಾಗ ಇದು ಎರಡನೇ ಸಾಧನೆ ನಡೆದಿದೆ. ಇನ್ನ ಸಾಧನೆ ನಡೆದಲ್ಲ, ಹೋರಾಟ ನಡೆದಿದೆ. ಸಾಧನೆ ಮಾಡ್ಲೇ ಮಾಡ್ತಾರ ಅವ್ರು. ಬಟ್ ಏನು ವಿಶ್ವಾಸ ಇಡ್ಬೇಕಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊತೀನಿ. ಈ ಯಾಕಂದ್ರೆ ನಾ ರೈತರಿಗೆ ಹೇಳತ್ತೀನಿ, ಎರಡು ಎಲ್ಲಾರು ನಾಷ್ಟ ಮಾಡ್ರಿ, ಹಾ ಎಲ್ಲಾರು ನಾಷ್ಟ ಮಾಡ್ರಿ, ನಾಷ್ಟ ಮಾಡ್ರಿ, ಎಲ್ಲಾರು ನಾಷ್ಟ ಮಾಡ್ರಿ. ಇವತ್ತು ಮತ್ತ ಪಾಪ ಬಾಳೆಹಣ್ಣ ಏನೇನು ಏನೇನು ಮನ್ಯಾಗ ಸಿಗ್ಲಾರ್ದ ಎಲ್ಲ ಚೊಕ್ಕ ಅವ್ರ ಅನ್ನ ದಾಸೋಹ ನಡೆದಿದೆ. ಎಲ್ಲಾ ರೈತರು ಇವತ್ತು ಟೆಂಟ್ ದಿನ ಅಲ್ಲಿ ಮಠ ಬಡಿಸು, ಎಲ್ಲಿ ಮಠ ಇವತ್ತು ಇಲ್ಲಿ ಟೆಂಟ್ ಬಡ್ದದು, ನಾಳೆ ಏನಾಕತಿ ಗೊತ್ತಿಲ್ಲ.
ಮೂವತ್ತೈದು ನೂರು ಬೇಕೇ ಬೇಕು. ಬಸ್, ಇದು ಒಂದೇ ಉದ್ದೇಶ, ಇಲ್ಲಿ ಏನೂ ಇಲ್ಲ. ಯಾಕಪ್ಪ ಅಂದ್ರೆ ಇದೆಲ್ಲ ನಿಮ್ಮ ಆಶೀರ್ವಾದ. ಅವ್ರು ನಿನ್ ಚುನಾವಣೆ ಹೇಳಿಲ್ಲ, ನೀವು ದೇವ್ರ ಆಕ್ಚುಲಿ ನಿಜವಾಗಲು. ಯಾಕಂದ್ರೆ ನಿಮ್ಮಿಂದ ಹೋರಾಟ ಮುಂದಡಿತಾ ಇದೆ. ಆ ಏನ ಹತ್ತು ಮಂದಿ ಮುಖಂಡರ ಒಂದು ಮುಂದಾಳತದಲ್ಲಿ ನಿಮ್ಮಂತ ಜೀವಂತ ದೇವರು ಬಂದ ನೀವು ಬೆಳೆದಂತ ಕಬ್ಬಿಗೆ ಬಿಲ್ ಕೇಳಾಕತ್ತೀರಿ. ಆದ್ರೆ ಕಬ್ಬಿನ ಬಿಲ್ ಏನು ನಾವು ರೋಡ್ ಮೇಲೆ ನಿಂತು ಕೇಳಾಕತ್ತಿಲ್ಲ, ನಾವು ಮಾಡಿದ ತಪ್ಪಿಗೆ ಕೇಳಾಕತ್ತೀವಿ ಅಂತ ನಾನು ಹೇಳಕ್ ಬಯಸ್ತೀನಿ. ಕರೆನ ಸುಳ್ಳು? ತಪ್ಪು ಮಾಡಿಲ್ರಿ? ಹಾ, ಅಥವಾ ಯಾರ ರೈತ ಸಂಘ ಮಾಡಿ ಏ ಅವೇನ್ ಮಾಡ್ತಾನೆ ಬಿಡೋಣ, ಒಂದ್ ಐವತ್ ಮಂದಿ ಹೇಳ್ರಿ, ಏ ಇಂಥ ಸಂಘ ಇದೇ ಗೊಬ್ಬರ ನನಗೆ ಕಿವಿ ಕೇಳ್ತಿದ್ರು, ಏ ಈಗ ಅವೇನು ಸಂಘ ಮಾಡ್ತಾನೋ ಅವನ್ಕ ಮೊದಲ ಇಪ್ಪತ್ತು ವರ್ಷ ಸಂಘದಾಗದಂತ ಹೇಳ್ದವ. ಆಯ್ತಪ್ಪ ಇದ್ರಿ, ನೀವು ಮುಂದಾಳ್ತ ಯಾಕೆ ವಹಿಸ್ಲಿಲ್ಲ? ಅವ್ರದ್ದು ನಾ ಸಾಧನೆ ಹೇಳಕ್ ಇಷ್ಟಪಡ್ತೀನಿ. ಯಾರ್ದು ಚುನ್ನಪ್ಪಣ್ಣವ್ರದು ಮತ್ತು ನಮ್ಮ ಸ್ವಾಮೀಜಿ ಅವ್ರದ್ದು. ಬೆಳಗಾವಿ ಜಿಲ್ಲಾದಾಗ ಎಂಬತ್ತು ಎಕರೆ ಗೋರ್ಮೆಂಟ್ ಜಾಗ ಎ ಪಿ ಎಂ ಸಿ ಐತ್ರಿ ಗುರುಗಳ. ಏನ್ರಿ ಎಂಬತ್ತು ಎಕರೆ? ಇಲ್ಲಿ ಅವನು ನಂದು ಹತ್ತು ಎಕರೆ ಐತಿ, ನಾ ಬೇಕಾದ್ದು ಮಾಡಾಕತ್ತೀನಿ. ಎಂಬತ್ತು ಎಕರೆ ರೀ, ಅರ್ಬೋ ಕರಡು ಆಸ್ತಿ ಗೋರ್ಮೆಂಟ್ ಅದ. ಗೋರ್ಮೆಂಟ್ ಯಾರ ಪರವಾಗಿ ಐತಿ? ನಮ್ಮ ಪರವಾಗಿ ಐತಿ, ರೈತರ ಪರವಾಗಿ ಐತಿ. ಏನ್ ಮಾಡಾಕತ್ತೀರಂದ್ರ ಈಗ ನಮ್ಮ ಭಾರತದಾಗಲಿ ನಮ್ಮ ಕರ್ನಾಟಕದಲ್ಲಿ ಏಜೆಂಟ್ರು ಭಾಳ ಆಗ್ಯಾರ, ಆಗ್ಯಾರಿಲ್ರಿ? ಎಲ್ಲದಕ್ಕೂ ಏಜೆಂಟ್ ರೀ. ಒಬ್ಬ ಏನ್ ಮಾಡ್ಯಾನಪ್ಪ ಅಂದ್ರ ಜೈ ಜೀವ, ಅವ್ನ ಹೆಸರು ಹೆಂಗ್ ಕೊಟ್ಟ ನೋಡ್ರಿ, ಮೋಸಗಾರ ತುಡುಗ್ರಿ ಹೆಂಗ್ ಕೊಡ್ತಾರಂದ್ರ ಜೈ ಜವಾನ್ ಜೈ ಕಿಸಾನ್ ಸಬ್ಜಿ ಮಾರ್ಕೆಟ್ ವೆಜ್ ಮಾರ್ಕೆಟ್ ಅಂತ ಹೇಳಿ ದೊಡ್ಡ ಬೋರ್ಡ್ ಹಾಕಿ ರಿಜಿಸ್ಟ್ರೇಷನ್ ಮಾಡ್ಯಾನ. ಒಂದ್ ಎರಡು ಎಕರೆ ಹೊಲ ತಗೊಂಡಾನ. ಯಾಕಂದ್ರ ಈಗ ಕಬ್ಬಿನ ನಾವು ಎಫ್ ಆರ್ ಪಿ ಎಲ್ಲ ಹಿಸ್ಟ್ರಿ ಓದಿದ್ರೊಳಗೆ ಅದೆಲ್ಲ ತಿಳಿದೈತಿ. ನಾವು ನಾವು ತಿಳಿಯಲ್ಲ, ಕತ್ತಿ ಹಂಗೆ ದುಡ್ದಿವಿ, ಕಬ್ಬು ಕಳಿಸಿವಿ, ಎರಡು ತಗೊಂಡ್ ತಗೊಂಡ್ರು ಬಂದಿವಿ, ಇವೆಲ್ಲ ಹಿಂಗೊಂದು ಹತ್ತು ವರ್ಷದಿಂದ ಎಲ್ಲ ಫ್ಯಾಕ್ಟ್ರಿ ಹಾಳು ಮಾಡ್ಯಾರ. ಅವ ಏನು ಮಾಡ್ಯಾನ ಪಾಪ, ರೈತ ರೊಕ್ಕವ ಪಾದು ಕಬ್ಬು. ನಿಜ ಇದು ಹಕ್ಕಿಕತ್ತ, ನಾಟಕ ಅಲ್ಲ, ಏನು ಇತಿಹಾಸ ಅಲ್ಲ ಸರ್. ನಾ ಯರಗಟ್ಟಿ ತಾಲೂಕದಾಗ ಒಂದು ಹತ್ತು ಎಕರೆ ಹೊಲ ತೊಗೊಂಡಿನಿ, ಕಬ್ಬಿನ ಟೊಮಾಟಿಗೆ ಹಚ್ಚಿನಿ. ನಾ ರಿಟೈರ್ಡ್ ಆಗಿ ಬಂದ ಬಳಕ ಟೊಮಾಟಿಗೆ ತೊಗೊಂಡು ಮಾರ್ಕೆಟ್ ಹೋಗಿದ್ದೀನಿ. ಬರೀ ಅಂಗಡಿ ಮುಂದೆ ಹಚ್ಚಿನ್ರಿ ನಾ. ಆ ಒಂದ ಏ ಹಚ್ಚಾಕ ಬರಂಗಿಲ್ಲ ರೀ, ಯಾಕ್ರಿ ಇದು ಪ್ರೈವೇಟ್ ಮಾರ್ಕೆಟ ಅಂತಂದ. ಆಯ್ನ ಚುನ್ನಾಪಣ್ಣ ಏ ಆಲ್ರೆಡಿ ಇದು ಕೇಸ್ ನಡೆದೈತ್ರಿ, ಮತ್ತೆ ಈಗ ಸಕ್ಸಸ್ ಮಾಡೋಣ್ರಿ ಅಂತಂದ್ರು. ಅವಾಗ ನಾವೊಂದು ಎರಡು ಸಲ ಅವ್ರ ಜೊತೆ ಹೋದ್ವಿ. ಅಲ್ಲಿ ಹೋಗಿ, ಯಾಕಂದ್ರೆ ಇವತ್ತು ನಾವು ಜಿಲ್ ಇದ್ರ ಚುನ್ನಪ್ಪಣ್ಣಗೆ ಮತ್ತು ನಾವು ಡಿ ಸಿ ಅವ್ರಿಗೆ ಅಜ್ಜರಿಗೆ ನಾವು ಆ್ಯಕ್ಚುಲಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತೀವಿ. ಇವತ್ತು ಡಿ ಸಿ ಅವರ ನೇತೃತ್ವದಲ್ಲಿ ನಾವು ಮಾರ್ಕೆಟ್ ಚಾಲುವಾಗಿ ಇಪ್ಪತ್ತೈದು ದಿನ ಆದ್ರಿ ಸರ್. ಅದು ಬಂದಾಯ್ತ್ರಿ, ಲಾಕ್ ಮಾಡಿದ, ಕೀಲಿ ಹಾಕೊಂಡ, ಹೈಕೋರ್ಟ್ಗೆ ಹೋದ, ಕೋರ್ಟ್ನಾಗ ಡಿಸ್ಮಿಸ್ ಆಯ್ತು. ನಮ್ಮ ಅಣ್ಣಂದ ಇದನ್ನ ಭಾಷಣ ಮಾಡ್ತಾಗ ಹೇಳಿನಿ, ನಮಗೆ ನಿಮಗೆ ಮೀರಿದೊಳಗೆ ಎಲ್ಲಿ ಹೋಗ್ತೀವಿ? ಕೋರ್ಟ್ಗೆ ಹೋಗ್ಕೊಂತ ಹೇಳ್ತೀವಿ, ಬಟ್ ನಾವೇನು ಕೋರ್ಟ್ಗೆ ಹೋಗಂಗಿಲ್ಲ. ನಿನ್ನೆ ನಮ್ಮ ಬಗಲ ರಾಜ್ಯದ ಮಹಾರಾಷ್ಟ್ರ ರಾಜ್ಯದ ಒಬ್ರು ರಾಜು ಶೆಟ್ಟಿ ಅವ್ರು ಬಂದಿರು. ಏನ್ ಹೇಳ್ರಿ ಗೊತ್ತೇವ್ರ, ಕರ್ನಾಟಕ ಫ್ಯಾಕ್ಟ್ರಿ ಯಾವಾರ ಕಬ್ಬು ಒಯ್ಲಿಲ್ಲ ಅಂದ್ರ ಏನ್ ಹೇಳ್ರಿ, ಏನ್ ಹೇಳ್ರ, ಕರ್ನಾಟಕದ ಕಬ್ಬ ಎಲ್ಲ ನಾವು ಒಯ್ತಾರೆ ಅಂತ ಹೇಳ್ರ ಅವ್ರು. ಅವನು ಕಬ್ಬಿಗೆ ವ್ಯಾಲ್ಯೂ ಐತ್ರಿ, ಫ್ಯಾಕ್ಟ್ರಿ ವ್ಯಾಲ್ಯೂ ಇಲ್ಲ. ಯಾಕಂದ್ರ ಫ್ಯಾಕ್ಟ್ರಿ ದೊಡ್ಡ ನಂಬರ್ ಮಾರ್ಕೆಟ್ ಅದ. ನಾವು ಅನಿವಾರ್ಯ ಸೈಡ್ ಕಬ್ಬ ಬೆಳೆದ್ವಿ.
ಹಾ ರೀ, ಅದಕ್ಕಾಗಿನೇ ಇನ್ನ ಮುಂದೆ ಬಹಳ ಇದರ ಚೆಲ್ಲಾಟ ಐತಿ. ಈ ಹೋರಾಟದ ಕಿಚ್ಚು ಬಹಳ ಕೆಟ್ಟ ಐತಿ, ಸತ್ಯದ ಕಿಚ್ಚೈತಿ, ಯಾರು ಅನ್ಯಾಯ ಕಿಚ್ಚಿಲ್ಲ. ಯಾಕಂದ್ರೆ ಈ ವೇದಿಕೆಯ ಮೇಲೆ ಆಸೀನರಾದಂತ ಇನ್ನ ಏನಲ್ಲ, ಈ ವೇದಿಕೆ ಯಾರಿಗೆ ತಾಕತ್ತೈತೆ ಅಂದ್ರೆ ನೇತಿದ್ದವ್ರಿಗೆ ಮಾತ್ರ ತಾಕತ್ತಿದೆ. ಇಂಥ ಪರಮ ಪೂಜ್ಯ ನಡೆದಾಡುವ ದೇವರುಗಳ ಆಶೀರ್ವಾದದಿಂದ. ಯಾಕಪ್ಪ ಅಂತಂದ್ರೆ ನಾ ಹೇಳಿಲ್ಲ, ಈ ಭೂಮಿ ತಲೆ ಮ್ಯಾಲ ಈ ಜಾಗದಾಗ ಇಂಥ ಸಾಕ್ಷಾತ್ ದೇವರುಗಳಿಗೆ ಈ ಜಾಗಕ್ಕೆ ಬಂದು ಅಂತಂದ್ರ ಆ ಜಾಗ ತಾಕತ್ರಿ. ಪರ ಇಲ್ಲಂದ್ರೆ ಒಬ್ಬೊಬ್ರು ಹೊಲ ತಗೋತಾರ ಫ್ಯಾಕ್ಟ್ರಿ. ನಾ ಒಂದು ಎಕ್ಸಾಂಪಲ್ ಹೇಳ್ತೀನಿ, ನಮ್ಮ ಮನೆ ಹೊಲದ ಐತಿ, ನಾ ಕಂಕ ನೋಡ್ರಿ ನಂದು. ಅಲ್ಲಿ ದರೂರ್ ಸಾಹೇಬ್ರ ಅಂತೇಳಿ ಒಂದು ಫ್ಯಾಕ್ಟ್ರಿ ಕಟ್ಟಾಕ ಇಪ್ಪತ್ತೈದು ವರ್ಷದಿಂದ ಸರ್ವೆ ಮಾಡಕ್ ಬಂದಿರ ಕಂಕನೋಡಿ ಅವ್ರು. ಬಂದಿರನ್ರಿ? ಕರೇನು ಸುಳ್ಳು? ಏ ಬಂದ್ರಿ ಪುಣಾದಿಂದ ಬಾಂಬೆದಿಂದ ಬಂದ್ರು, ಏ ಫ್ಯಾಕ್ಟ್ರಿ ಕಟ್ತ. ನಾ ಎಂಟಂತೆ ಹೊಕ್ಕಿನಿ, ನಾ ಸಬ್ಜಿ ಕಟ್ ಮಾಡು ಟೆಂಡರ್ ತಗೊಂಡಿನಿ ಅಲ್ಲಿ ಹೆಣ್ಮಕ್ಳು ಕೊಡ್ಸ ಅವರು ಏ ಭಾಳ ಖರ್ಚು ಮಾಡ್ರಿ. ಒಂದು ಅವಾಗಿನ ಟೈಮ್ನಾಗ ಒಂದು ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಅವ್ರು ಫ್ಯಾಕ್ಟ್ರಿ ಪೂಜೆ ಮಾಡ್ರು. ಆ ಫ್ಯಾಕ್ಟ್ರಿ ಪೂಜೆ ಮಾಡ್ರು ಸಹ ಫ್ಯಾಕ್ಟ್ರಿ ಆಗ್ಲಿಲ್ಲ. ಅದ ಆ ಜಾಗ ಎಲ್ಲ ದಿವಾಳಿ ಆಯ್ತು. ದಿವಾಳಿ ಅಂದ್ರೆ ಏನ, ಆ ಭೂಮಿದ ಉತ್ಪತ್ತಿ ಆಗಬೇಕಾಗಿತ್ತು, ಆಗ್ಲಿಲ್ಲ. ಅದಕ್ಕಾಗಿನೇ ಯಾವ ಜಾಗದ ಮಹತ್ವತಿ, ಯಾವ ತಂದೆ ತಾಯಿ ನಮಗೆ ಹಡದಾರ, ಅದು ಭಾಳ ಮಹತ್ವದ ವಿಷಯ ಇರ್ತೈತಿ. ಮತ್ತ ನಾವೇನ ನಿಮ್ಗೆ ಯಾಕೆ ನಾ ಇದನ್ನ ಪಕ್ಕ ಹಳ್ಳಿ ಭಾಷೆದಾಗ ಹೇಳ್ತಂದ್ರ, ನಾವೆಲ್ಲ ರೈತರದೇವಿ. ನಾವೇನು ಸಂಜೆಕ ಮುಂಜಾನೆ ಏನ್ ದೀಪ ಹಚ್ತಲ್ಲ, ಹಚ್ತಿಲ್ಲ ದೀಪ, ಆ ದೀಪದಾಗ ಎಷ್ಟು ಶಕ್ತಿ ಇರ್ತೈತಿಪ್ಪ ಅಂದ್ರ ಜಗತ್ತನ್ನು ನೋಡ್ಬೇಕನ್ನೋ ಆಸೆ ಆ ದೀಪಕ್ಕೆ ಇರ್ತೈತಿ. ಆ ದೀಪದ ಸುತ್ತಗಳು ಏನು ಬೆಳಕು ಬೀಳ್ತೈತಿಲ್ಲ, ಅದ ಜಗತ್ತನ್ನ ರೂಪಿಸ್ತೈತಿ ಅಲ್ಲಿ. ಬಟ್ ಅದ್ರ ಬಗ್ಗೆ ಯಾರಿಗೆ ಮಹತ್ವ ಐತಿ ಅವ್ರಿಗೆ ಮಾತ್ರ ಗೊತ್ತಾಕತಿ. ಮತ್ತೆ ಯಾರು ದೀಪನ ಹಚ್ಚಂಗಿಲ್ಲ, ಆ ದೀಪದ ಮಹತ್ವ ಗೊತ್ತಾಗಂಗಿಲ್ಲ. ಹಂಗೆ ಇಲ್ಲ ಕಿಚ್ಚಿದೆ. ದಯವಿಟ್ಟು ನಾ ಏನು ಇಲ್ಲಿವರೆಗೆ ಪ್ರಪ್ರಥಮವಾಗಿ ಏನು ಮಾತಾಡಿದ್ದೆ, ದಯವಿಟ್ಟು ಏನಾದ್ರು ನೀವು ಸಣ್ಣ ಹುಡುಗ ಅಂತ ತಿಳ್ಕೊಳ್ಳಿ, ಒಬ್ಬ ಮಾಜಿ ಸೈನಿಕರು. ನಾನು ಇಲ್ಲಿಗೆ ನನ್ನ ಮಾತು ಮುಗಿಸಿ ಇನ್ನೊಂದು ದಿನ ಬರ್ತೀನಿ ನಾನು. Thank you. Bharat Mata Ki, Bharat Mata Ki ಜೈ. ಜವಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು.
ಧನ್ಯವಾದ ಸೈನಿಕರಿಗೆ. ಇವತ್ತು ಅನ್ನದಾತನ ವೇದಿಕೆ ಐದನೇ ದಿನ ಪ್ರಾರಂಭ ಆಗಿರ್ತಕ್ಕಂಥದ್ದು. ತಾವೆಲ್ಲ ಯುವಕರು ಬರೀ ಈ ಕಡೆ ಮುಂದೆ ಕೊಂಡ್ರು ಬರಲ್ಲ. ಐದು ದಿನ ನಿಮ್ಮ ಸಹಕಾರದಿಂದ ಇವತ್ತು ರಾಜ್ಯ ತಿರುಗಿ ನೋಡ್ತಕ್ಕಂಥ ಹೋರಾಟ ನಡೆದದ. ಬರೀ ಈ ಕಡೆ ಎಲ್ಲ ಹಿರಿಯ ರೈತರೆಲ್ಲ ಬರೀ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ಎಲ್ಲ ಯುವಕರು ಈ ಕಡೆ ಬರೀ, ರೈತರೆಲ್ಲ ಬರೀ ಮುಂದೆ ಕುಂಡ್ರಿ, ಜನ ಬಾಳ್ ಬರ್ಲಿಕ್ಕತ್ತದ, ಆರಾಮ್ ಶಾಂತ ಕುಂಡ್ರಿ ಸ್ವಲ್ಪ. ಇವತ್ತಿನ ಅನ್ನದಾತನ ವೇದಿಕೆಗೆ ನಮ್ಮ ಬೆಳಗಾವಿ ಜಿಲ್ಲೆಯ ಮಾಜಿ ಸೈನಿಕರು, ರೈತ ಇಲ್ಲಂದ್ರೆ ಹೆಂಗೆ ಜಗತ್ತು ನಡೆಯುವುದಿಲ್ಲಲ್ಲ. ಈ ಭಾರತ ಸದೃಢವಾಗಿ ಸಮೃದ್ಧವಾಗಿ ವಿಶ್ವ ಭಾರತವಾಗಿ ರೂಪಿಸಬೇಕಾದ್ರೆ ಅವರ ಕಾರ್ಯ ಅತಿ ಹೆಚ್ಚಿರ್ತಕ್ಕಂಥದ್ದು. ಅವ್ರ ಬೆಂಬಲ ಕೊಡ್ಲಿಕ್ಕೆ ಬಂದಾರ, ಜೋರಾದ ಚಪ್ಪಾಳೆ ಮೂಲಕ ಅವ್ರಿಗೆ ಧನ್ಯವಾದ ಸಲ್ಲಿಸ್ರಿ. ಅದೇ ರೀತಿಯಾಗಿ ಈ ಹೋರಾಟದ ವೇದಿಕೆಗೆ ತಾವು ಕೂಡ ಭಾಗವಹಿಸಿ ನಿಮ್ಮ ಏನು ಬೆಲೆ ಕೇಳ್ತಾ ಇದ್ದೀರಿ, ನಿಮ್ಮ ಜೊತೆ ನಾವು ನಿರಂತರವಾಗಿರ್ತೀವಿ ಅಂತೇಳಿ ಜನಪರ ಜನಹಿತ ಅಥಣಿ ಭಾಗದ ಅಮ್ಮಾಜೇಶ್ವರಿ ನೀರಾವರಿಯ ಹರಿಕಾರರು, ದೀನದಲಿತ ಕಾರ್ಮಿಕರ ಪರವಾಗಿ ನಿರಂತರ ಹೋರಾಟವನ್ನ ಮಾಡ್ತಾ ಸಾವಿರ ಸಾವಿರ ಕೋಟಿ ಹಣವನ್ನ ತಂದು ಅಥಣಿ ಅಭಿವೃದ್ಧಿ ಮಾಡಿದರೂ ಸಹಿತ ಬಸವಾದಿ ಪ್ರಮಥರ ಆಶಯದಂತೆ ಸರಳ ಸಜ್ಜನಿಕೆ ರಾಜಕಾರಣಿ ಆಗಿರ್ತಕ್ಕಂಥ ಆತ್ಮೀಯರು, ಅಥಣಿ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಮಹೇಶಣ್ಣ ಕುಮಟಳ್ಳಿ ಅವರು ಕೂಡ ಬೆಂಬಲವನ್ನು ಸೂಚಿಸಲಿಕ್ಕೆ ಬಂದಾರ. ತಮ್ಮೆಲ್ಲ ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ಕೂಡ ಸ್ವಾಗತವನ್ನು ಮಾಡಿಕೊಡ್ರಿ. ಅಥಣಿ ಭಾಗದೊಳಗೆ ಯಾರೇ ಯುವಕರಿಗೆ, ರೈತರಿಗೆ, ಕಾರ್ಮಿಕರಿಗೆ, ದಲಿತರಿಗೆ ಅನ್ಯಾಯ ಆದ ನೇರವಾಗಿ ಯಾವುದೇ ರಾಜಕಾರಣಿ ಇದ್ರೂ ಸಹಿತ ಗಟ್ಟಿಯಾಗಿ ಧ್ವನಿ ಎತ್ತಿರ್ತಕ್ಕಂಥ ಅಥಣಿ ಭಾಗದ ಯುವ ನಾಯಕರು, ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಸತ್ಯಪ್ಪಣ್ಣ ಬಾಗೇನವರು ಕೂಡ ಬೆಂಬಲ ಸೂಚಿಸ್ಲಿಕ್ಕೆ ಬಂದಾರ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಮಾಡಿಕೊಳ್ಳೋಣ. ಅದೇ ರೀತಿಯಾಗಿ ಅಥಣಿ ಯುವ ಮುಖಂಡರು ನಿಂಗಪ್ಪಣ್ಣ ನಂದೇಶ್ವರವರು ಕೂಡ ಬಂದಾರ, ಅವರನ್ನು ಕೂಡ ಸ್ವಾಗತ ಮಾಡಿಕೊಡ್ರಿ. ಅದೇ ರೀತಿಯಾಗಿ ನಮ್ಮ ದಾನಗೌಡರು ಅಥಣಿ ಭಾಗದ ಯುವ ಮುಖಂಡರು ಅವರು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ಕೂಡ ಸ್ವಾಗತ ಮಾಡಿಕೊಡ್ರಿ. ಅಥಣಿ ಯುವ ನಾಯಕರು ಆತ್ಮೀಯರಾಗಿರ್ತಕ್ಕಂಥ ನಿಶಾಂತ ದಳವಾಯಿ ಅವರು ಕೂಡ ಬಂದಿದಾರ. ತಮ್ಮೆಲ್ಲ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಡ್ರಿ. ಇನ್ನೂ ಬಹಳಷ್ಟು ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ರಾಯಚೂರಿನಿಂದ ರೂಪಾ ಶ್ರೀನಿವಾಸ್ ನಾಯ್ಕ್ ಅಂತೇಳಿ ರಾಯಚೂರು ಜಿಲ್ಲೆಯ ನಮ್ಮ ರೈತ ಸಂಘಟನೆಯ ಜಿಲ್ಲಾಧ್ಯಕ್ಷರು, ಅವರು ಕೂಡ ಸಾವಿರ ಸಾವಿರ ಜನರನ್ನ ಕರ್ಕೊಂಡು ನಿಮ್ಮ ವೇದಿಕೆಗೆ ಬರ್ತಾ ಇದ್ದಾರೆ. ಮಧ್ಯಾಹ್ನ ಒಂದು ಗಂಟೆ ದಾಟಿತು ಅಂತಂದ್ರ ಲಕ್ಷ ದಾಟುವಂತ ಒಂದು ಭರವಸೆ ನಮಗದ. ಇವತ್ತು ಹೋರಾಟ ಯಾವ ರೀತಿಯಾಗಿ ರೂಪರೇಷ ಪಡ್ಕೊಳ್ಳಿಕ್ಕತ್ತದಂದ್ರ, ಇದು ಗುರ್ಲಾಪುರ ಕ್ರಾಸ್ ಒಳಗೆ ಬೆಳಗಾಂ ಜಿಲ್ಲೆ ಪರವಾಗಿ ಹಾಕಿರ್ತಕ್ಕಂಥ ವೇದಿಕೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದ್ರೆ ಇಡೀ ಉತ್ತರ ಕರ್ನಾಟಕ, ಇಡೀ ಕರ್ನಾಟಕ ತಿರುಗಿ ನೋಡತಕ್ಕಂಥ ಹೋರಾಟ, ಇಡೀ ಕನ್ನಡ ನಾಡಿನ ಕಬ್ಬು ಬೆಳೆಗಾರರಿಗೆ ನ್ಯಾಯ ಕೊಡಿಸ್ತಕ್ಕಂಥ ವೇದಿಕೆ ಇದು ರೂಪ ಆಗಿರ್ತಕ್ಕಂಥದ್ದು. ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸತಕ್ಕಂಥ ಮೊದಲನೇದಾಗಿ ಇಲ್ಲೇನ ಕಸ ಹೊಡುದು, ಅಡಿಗೆ ನೀಡಿ, ಕಟ್ಗಿ ತಂದು, ಟ್ರ್ಯಾಕ್ಟರ್ ಹಚ್ಚಿ, ತಾಡ್ಪತ್ರಿ ಹಾಸ್, ಯಾರ್ಯಾರು ಏನೇನು ಸೇವಾ ಮಾಡಿರಿ ಪ್ರತ್ಯಕ್ಷ ಆಗಿ ಪರೋಕ್ಷವಾಗಿ ಐದು ದಿನ ನಿರಂತರ ಹೋರಾಟ ನಡೆದದ. ಕಸ ಹೊಡೆದವ್ರು ಹಿಡ್ಕೊಂಡು ಮೈಕ್ ಹಿಡಿದು ಮಾತನಾಡಿರೋ ತಕ್ಕ ಈ ಹೋರಾಟದ ವೇದಿಕೆಗೆ ಅನ್ನಪ್ರಸಾದ ನೀಡಿದವರು, ಕಟ್ಟಿಗೆ ನೀಡಿದವರು, ಅಕ್ಕಿ ನೀಡಿದವರು, ಹಣ ಕೊಟ್ಟವರು, ಬೆಂಬಲವಾಗಿ ನಿಂತಂತವ್ರು, ಏನ ಸೇವಾ ಮಾಡಿರಿ ಈ ಎಲ್ಲ ಸಮಸ್ತ ಚುನಪ್ಪ ಪೂಜಾರಿಯವರ ಆದಿಯಾಗಿ, ಎಲ್ಲ ರೈತ ಮುಖಂಡರ ಆದಿಯಾಗಿ, ಸಮಸ್ತ ಕಬ್ಬು ಬೆಳೆಗಾರ ಆದಿಯಾಗಿ ನಿಮ್ಮೆಲ್ಲರ ಪಾದಕ್ಕೆ ಬಿದ್ದು ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ನೀವಿದ್ದಾಗ ಇದು ವೇದಿಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೀವೇನು ಸೇವಾ ಮಾಡಾಕತ್ತೀರಿ, ನಮ್ಮನ್ನು ಗುರುತಿಸಿಲ್ಲ ಅಂತ ತಪ್ಪು ತಿಳ್ಕೊಬೇಡ್ರಿ. ಕಸ ಹೊಡೆದವನು ಸಹಿತ ಇದಕ್ಕೈತಿ. ಕಬ್ಬಿನ ಬಿಲ್ ಸಿಕ್ಕಾಗ ರೈತ ನೆನಪು ಮಾಡ್ಕೊಂಡ ಅಂತಂದ್ರ ಆ ಪುಣ್ಯ ನಿಮ್ಮೆಲ್ಲರಿಗೆ ತಟ್ತದ. ಅದಕ್ಕಾಗಿ ಈ ಹೋರಾಟದ ವೇದಿಕೆಗೆ ಬಂದಿರತಕ್ಕಂತ ಸತ್ಯಪ್ಪಣ್ಣ ಬಾಗೇನವರು ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ವಿನಂತಿಯನ್ನು ಮಾಡಿಕೊಳ್ಳು.
ಪ್ರಥಮದಲ್ಲಿ ರೈತರಿಗೆ ಹಣಿಮಣಿದು ರಾಜ್ಯ ರೈತ ಸಂಘದ ನೇತೃತ್ವದೊಳಗೆ ಸುಮಾರು ಐದು ದಿನಗಳ ಕಾಲ ಈ ನಡೀತಕ್ಕಂಥ ಗುರ್ಲಾಪುರ ಕ್ರಾಸ್ ನಡೀತಕ್ಕಂಥ ಒಂದು ಹೋರಾಟದ ದಿವ್ಯ ಸಾನ್ನಿಧ್ಯನ ಪರಮ ಪೂಜ್ಯ ಸುರೇಶ್ ಮಹಾರಾಜರ ಪಾದಕ್ಕೆ ಹಣೆಮಣಿದು ಈ ಹೋರಾಟದ ಮುಂಚೂಣಿಯಲ್ಲಿರ್ತಕ್ಕಂಥ ರಾಜ್ಯ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಚುನ್ನಪ್ಪನ ಪೂಜಾರಿ ಅವರಾಗಿರ್ಬೋದು, ನಮ್ಮ ನಡೆದಾಡುವ ದೇವರಾಗಿರ್ತಕ್ಕಂಥ ಶಶಿಕಾಂತ್ ಪಡಸಲಿ ಗುರುಜಿ ಅವರಾಗಿರ್ಬೋದು, ಈ ಈ ಹೋರಾಟದ ಈ ದಿವ್ಯ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮ ಮಹೇಶ್ವರ ಕುಮಟಳ್ಳಿ ಅವರು, ಆತ್ಮೀಯ ಸ್ನೇಹಿತರು ಸೇರ್ತಕ್ಕಂಥ ಯಾವತ್ತು ನಮ್ಮ ರೈತ ಬಂಧುಗಳೇ, ಬಹುಶಃ ಈ ತರ ಹೋರಾಟದ ಕಿಚ್ಚವನ್ನ ರಾಜ್ಯದೊಳಗೆ ನಡ್ತಕ್ಕಂಥ ಸನ್ ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವರು ನಡ್ತಕ್ಕಂಥ ಹೋರಾಟದ ನಂತರ ಇವತ್ತು ಎರಡನೇ ಹೋರಾಟ ಈ ದೊಡ್ಡ ಪ್ರಮಾಣ ನಡೀತಾರೆ ತಪ್ಪಾಗ್ಲಿಕ್ಕಿಲ್ಲ. ಬಹುಶಃ ಈ ಹೋರಾಟ ನಮಗೆ ನಮಗೆ ಏನಾದ್ರು ಸಣ್ಣ ಅನಿಸಿರ್ಬೋದ, ಲಕ್ಷ ಲಕ್ಷ ಕೋಟಿ ಹಣವನ್ನು ಇವತ್ತು ರೈತರ ಬುಟ್ಟಿಗೆ ಹಾಕ್ತಕ್ಕಂಥ ಹೋರಾಟ ಅಂದ್ರೆ ತಪ್ಪಾಗಿಲ್ಲ. ಯಾಕಪ್ಪ ಅಂದ್ರೆ ಬರೀ ಐವತ್ತು ರೂಪಾಯಿದ ಲೆಕ್ಕ ಮಾಡ್ರೆ ನೂರಾರು ನೂರಾರು ಕೋಟಿ ಇವತ್ತು ಹಣ, ಇವತ್ತು ಕಾರ್ಖಾನೆಯವರ ಹಣವನ್ನು ರೈತರ ಖಾತೆ ಕೊಡ್ತಕ್ಕಂಥ ಒಂದು ಹೋರಾಟ ಇದು. ಬರ್ತಕ್ಕಂಥ ದಿನಮಾನದಲ್ಲಿ ಯಾಕೆ ರೈತರಿಗೆ ಬಿಲ್ ಹೆಚ್ಚು ಕೊಡಬೇಕು ಅಂತಕ್ಕಂಥದ್ದಾದ್ರೆ ಮಿನಿಮಮ್ ನಾಲ್ಕು ಸಾವಿರ ಬಿಲ್ ಕೊಡ್ಬೇಕು. ಯಾಕೆ ನಾಲ್ಕು ಸಾವಿರ ಕೊಡ್ಬೇಕು ಅಂದ್ರೆ ಇವರೆಲ್ಲ ಆಳ ಖರ್ಚ, ಔಷಧ ಇದೆಲ್ಲ ಲೆಕ್ಕಾಚಾರ ತೆಗೆದ್ರೆ ನಮಗೆ ಏನೂ ಉಳಿದಿಲ್ಲ ಅಲ್ಲಿ. ಯಾಕೆ ಜೀವನ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ನಾವು ದೇಶಕ್ಕಾಗಿ, ಈ ಇಲ್ಲಿರ್ತಕ್ಕಂಥ ದೇಶ ಇರ್ತಕ್ಕಂಥ ಜನರಿಗಾಗಿ ನಾವು ಜೀವನ ಮಾಡಬೇಕಾಗಿದೆ. ಎಷ್ಟೋ ಕೋಟಿ ಕೋಟಿ ಸಾಲಗಳು ಇವತ್ತು ಬ್ಯಾಂಕಿನವರು ಎಲ್ಲ ರೈತರಿಗೆ ಇವತ್ತು ಆಸ್ತಿಗಳು ಮುಟ್ಕೊಳಕ್ತಕ್ಕಂಥ ಸಾಕಷ್ಟು ಕೇಸುಗಳೆಲ್ಲ ಇದೆ. ಕೋರ್ಟ್ನಲ್ಲಿ ಇರ್ತಕ್ಕಂಥ ಕೇಸ್ ಹೆಚ್ಚು ಕಡಿಮೆ ನಮ್ಮ ರೈತರ ಕೇಸುಗಳದಾವ. ಯಾಕಪ್ಪ ಅಂದ್ರೆ ಈ ಈ ಅಂತ ಸಂದರ್ಭದೊಳಗ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೋದು, ಇಲ್ಲ ಜಿಲ್ಲಾ ಮಂತ್ರಿಗಳಾಗಿರ್ಬೋದು, ಸಾಕಷ್ಟು ಜನ ಇವತ್ತ ಇದರ ಕಣ್ಣು ತೆರೆಸಬೇಕಾಗಿದೆ. ಇವತ್ತು ಪಕ್ಷಾತೀತ ಒಬ್ಬ ಯುವ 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 ವಿದ್ಯಾರ್ಥಿ ಹಿಡಿದ ಒಬ್ಬನ ಅಲ್ಲ ವಕೀಲರು ಹಿಡಿದ ಸಾಧು ಸಂತರು ಹಿಡಿದ ಎಲ್ಲರೂ ಬೆಂಬಲ ಕೊಟ್ಟಾರಪ್ಪ ಅಂದ್ರ ಒಂದ್ ವೇಳೆ ರೈತ ಇವತ್ತ ಭೂಮಿ ಮೇಲೆ ಏನಾದ್ರ ತನ್ನ ಈ ಕೆಲಸವನ್ನು ಮಾಡದೆ ಮಾಡದೇ ಬಿಟ್ರ ಇವತ್ತು ನೀವೆಲ್ಲರೂ ಬಿಕ್ಕುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಕತಿ. ಅದಕ್ಕೆ ಒಟ್ಟಾರೆ ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯವರಿಗೆ ವೇದಿಕೆ ಮುಖಾಂತರ ನಾವೇನು ಅರ್ಥ ಮಾಡ್ಕೊಪ್ಪ, ನಮ್ಮ ನಾಯಕರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಇವತ್ತು ವಿನಂತಿ ಮಾಡ್ತೀವಿ. ಮೂರು ಸಾವಿರದ ಐದುನೂರು ಇವತ್ತು ರೈತ ಬಿಲ್ ಘೋಷಣೆ ಮಾಡೋ ಜೊತೆಗೆ ಇವತ್ತು ಮುನ್ನೂರು ರೂಪಾಯಿನ ಸರ್ಕಾರದಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾವಿರ ಮುನ್ನೂರ ಬೆಂಬಲ ಬೆಲೆಯನ್ನ ಕೊಡ್ತಕ್ಕ ಮುನ್ನೂರು ರೂಪಾಯಿನ ಟನ್ನಿಗೆ ಕೊಡ್ತಕ್ಕಂಥ ಬೆಂಬಲ ಬೆಲೆ ಕೊಡ್ತಕ್ಕಂಥ ಕೆಲಸ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತು. ಯಾಕಪ್ಪ ರೈತರಿಗೆ ಇಟ್ಟೆಲ್ಲ ಯಾಕೆ ಕಷ್ಟ ಐತಿ? ಇವತ್ತು ಎಲ್ಲಾ ಲೆಕ್ಕ ತೆಗೆದ್ರೆ ನಮ್ಮ ಸಾಲ, ಬೆಳೆ ಸಾಲಗಳ, ಬ್ಯಾಂಕ್ ಸಾಲಗಳು ಯಾವ ಮುಟ್ಲಾಗ್ತಾ ಇಲ್ಲ. ಯಾಕಂದ್ರೆ ಮುಟ್ಟು ಸ್ಥಿತಿನೇ ಇಲ್ಲದ. ಅದೇನಾಗತ್ತಪ್ಪ ಅಂದ್ರೆ ಮೂರ್ ಸಾವಿರದ ಐದುನೂರು ಕೊಟ್ರು ನಮ್ಮ ರೈತರು ಮತ್ತೆ ಬೀದಿಗಿನ ಇದನ್ನ ಕೊಡ್ಲಾಕಿ ಇವ್ರು ಹಿಂಗ್ ಮಾಡ್ತಾರಲ್ಲ. ಒಂದೊಂದು ಫ್ಯಾಕ್ಟ್ರಿ ಕಟ್ಟಾರ, ನಾಲ್ಕು ಫ್ಯಾಕ್ಟ್ರಿ ಕಟ್ಟಾರ, ಎಲ್ಲಿಂದ ಕಟ್ರಿಪ್ಪ? ರೈತರನ್ನ ಕೊಲೆ ಹೊಡೆದರಿ, ರೈತರನ್ನ ಲೂಟಿ ಹೊಡೆದರಿ. ಆದ್ರೂ ಕೂಡ ಇವತ್ತ ಮಗ್ಗಲ ನೆರೆ ರಾಜ್ಯರಾಗಿರ್ತಕ್ಕಂಥ ಮಹಾರಾಷ್ಟ್ರ ರಾಜ್ಯದೊಳಗೆ ಇವತ್ತ ಮೂರ್ ಸಾವಿರದ ನಾಲ್ಕುನೂರು ಕೋಟಿ ಇಲ್ಲಿ ಹೋಯ್ತಂತಾರ. ಅವ್ರು ಮೂರ್ ಸಾವಿರದ ನಾಲ್ಕುನೂರು ಕೋಟಿ ಹೋಯ್ತಂತ ಸಂದರ್ಭದಲ್ಲಿ ನೀವು ನಾಲ್ಕು ಸಾವಿರ ಬಿಲ್ ಕೊಡ್ಬೇಕಾಗತ್ತೆ. ಆದ್ರೆ ಇವತ್ತು ಮೂರ್ ಸಾವಿರದ ಐದ್ನೂರು ನೀವು ಹಿಂದ ಮುಂದೆ ಹಿಂದ ಮಾಡುವಂತ ಸ್ಥಿತಿ ಇವತ್ತು ನಿರ್ಮಾಣ ಮಾಡಿದೆ. ಬರ್ತಕ್ಕಂಥ ನಿರ್ಮಾಣದ ರೈತ ಕುಲ ಎಚ್ಚೆತ್ತುಕೊಳ್ತಾ ಇದೆ. ಬರುವಂತ ನಿರ್ಮಾಣ ರೈತಾಪಿ ಅವರಿಗೆ ಏನಾದ್ರು ತಿರುಗಿ ಬಿದ್ರೆ ಇವು ಸರ್ಕಾರಗಳು ನಡೆಯೋದು ಕಠಿಣ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳುತ್ತಾ, ಬರುವಂತ ದಿನಮಾನದಲ್ಲಿ ನಾವು ನಿಮ್ಮ ಜೊತೆಯಾಗಿ ಯಾವುದೇ ರಾಜಕೀಯ ಜಾತಿ ಕುಲ ಯಾವುದಿಲ್ಲ, ನಾನು ಒಬ್ಬ ರೈತನಾಗಿ ರೈತ ಕುಲದವನಾಗಿ ನಿಮ್ಮ ಜೊತೆಯಾಗಿ ನಿಮ್ಮ ಬೆಂಬಲಕ್ಕೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಪೂಜೆ ನೋಡಿರ್ಬೋದು. ಇವತ್ತು ನಾವು ನೀವೆಲ್ಲ ಖುಷಿ ಪಡ್ಬೋದು. ನಂದು ವರ್ಷಕ್ಕೆ ಮೂರು ಸಾವಿರ ಅನ್ಕೋಬಹುದು, ನನಗೂ ಹತ್ತು ಹದಿನೈದು ಲಕ್ಷ ಲಾಭ ಬರ್ತದೆ. ಆದ್ರೆ ಪಾಪ ಮಹಾರಾಜರ ಪರಿಸ್ಥಿತಿ ನೋಡ್ರಿ, ಸುರಪ್ಪನ ಪೂಜೆ ಇರ್ತಾರೆ ನೋಡಿ, ತಮ್ಮೆಲ್ಲ ಮನಿ ಮಠ ಬಿಟ್ಟು ನಮ್ಗೆ ಒಂದು ದಿನ ನಿಮ್ಗೆ ಬೆಂಬಲ ಕೊಡ್ಲಾಕ ನಾವು ತಾಸು ನಾವು ಹಿಂದೆ ಮುಂದೆ ನೋಡ್ತೀವಿ. ಅವರ ಈ ಜೀವಮಾನವನ್ನೇ ಅವ್ರ ಮುನ್ನೂರ ಅರವತ್ತು ಅರವತ್ತೈದು ದಿವಸ ಕೂಡ ರೈತ ಪರವಾಗಿ ಹೋರಾಟ ಮಾಡ್ತಾರ. ಅವ್ರದ್ದು ವಿಚಾರ ನೋಡಿ ನೀವು. ಯಾಕಪ್ಪ ನಾವು ಬಂದು ಬೆಂಬಲ ಕೊಡುದು ಅದು ದೊಡ್ಡ ಕೆಲಸ ಅಲ್ಲ. ಅವ್ರದ್ದು ಏನಂತ ನೋಡಿ, ಯಾರು ಇವತ್ತು ಇಲ್ಲಿ ಊಟ ಮಾಡಿ ನಾಳೆ ಅಲ್ಲಿ ಊಟ ಮಾಡಿ, ಯಾರು ಡೀಸೆಲ್ ಹಾಕ್ಬೇಕು, ಯಾರು ಪೆಟ್ರೋಲ್ ಹಾಕ್ಬೇಕು, ಇಂಥ ಸ್ಥಿತಿ ಒಳಗೆ ನಮ್ಮ ಬೆಂಬಲ ಇರ್ತಾರೆ. ಅದಕ್ಕೆ ಆ ಹೋರಾಟ ಬಹುಶಃ ಮುಂದೊಂದು ದಿನ ಇವತ್ತು ದೊಡ್ಡ ಸ್ವರೂಪ ಪಡ್ಕೊಂಡು ಸರ್ಕಾರವನ್ನು ನಡೆಸ್ತಕ್ಕಂಥ ದಿನ ದೂರಿಲ್ಲ. ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಯಾಕೆ ಒಬ್ಬ ರೈತ ಪರವಾಗಿರ್ತಕ್ಕಂಥ ಮುಖ್ಯಮಂತ್ರಿ, ಇವತ್ತು ನೀವು ಮೂರುವರೆ ಸಾವಿರ ಫ್ಯಾಕ್ಟರಿ ಕಡೆ ಕೊಡಿಸಿ ಇನ್ನು ಮುನ್ನೂರು ರೂಪಾಯಿ ತಾವು ಬೆಂಬಲ ಬೆಲೆಯನ್ನ ಸರ್ಕಾರದಿಂದ ಕೊಡ್ತಕ್ಕಂಥ ಕೆಲಸ ತಮ್ಮಿಂದ ಆಗಲಿ, ರೈತ ಸಾಲವನ್ನು ಮರೆತು ಮನ್ನಾ ಮಾಡ್ತಕ್ಕಂಥ ಕೆಲಸ ಆಗಲಿ. ಪಕ್ಕದ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ರೈತ ಸಾಲ ರೈತ ಸಾಲ ಮನ್ನಾ ಮಾಡಕ್ಕೆ ತೀರ್ಮಾನ ಮಾಡ್ಯಾರ. ಅದಕ್ಕೆ ಈ ವೇದಿಕೆ ಮುಖಾಂತರ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ವಿನಂತಿ ಮಾಡೋದು, ಈ ರಾಷ್ಟ್ರೀಕೃತ ಬ್ಯಾಂಕ್ ಆಗಿರ್ಬೋದು, ಸೊಸೈಟಿ ಆಗಿರ್ಬೋದು, ಎಲ್ಲ ಸಾಲಗಳ ಮನ್ನಾ ಮಾಡ್ತಕ್ಕಂಥ ಕೆಲಸ ತಮ್ಮಿಂದ ಆಗಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಈ ವೇದಿಕೆ ಮೇಲೆ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಗಣ್ಯಮಾನ್ಯ ಸಂಘಟಕರಿಗೆ ವಂದಿಸುತ್ತಾ ನನ್ನ ಮಾತು. ಜೈ ಹಿಂದ್, ಜೈ ಭಾರತ್ ಮಾತೆ.
ಫ್ಯಾಕ್ಟರಿಯವರು ಮೂರ್ ಸಾವಿರದ ಐದ್ನೂರು ಕೊಡಬೇಕು. ಸಿದ್ದರಾಮಯ್ಯ ಸಾಹೇಬರು ಈಗ ಸದ್ಯ ಮುನ್ನೂರು ರೂಪಾಯಿಗೆ ಸದ್ಯ ಘೋಷಣೆ ಮಾಡಕ್ ಮತ್ತೆ ಬೆಂಬಲ ಬೆಲೆ ಅಂತೇಳಿ ಗಟ್ಟಿ ಧ್ವನಿ ನಿಮ್ ಜೊತೆ ಜೋಡಿಸಿರ್ತಕ್ಕಂಥ ಸತ್ಯಪ್ಪಣ್ಣ ಬಾಗಿನವರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತಾರೆ. ಮುಂದಿನದಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಸದ್ಗುರು ಸಮರ್ಥ ಸುರೇಶ್ ಮಹಾರಾಜರು ಕೂಡ ನಿಮಗೆ ಬೆಂಬಲ ಕೊಡ್ಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ಸ್ವಾಗತ ಮಾಡಿಕೊಡ್ರಿ. ಅದೇ ರೀತಿಯಾಗಿ ಮುಂದಿನದಾಗಿ ಅಥಣಿಯ ಜನಪ್ರಿಯ ಮಾಜಿ ಶಾಸಕ.